ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಕಳೆದ 2 ತಿಂಗಳಿಂದ ಸತತವಾಗಿ ಸಾರ್ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಂದು ರಾಜಹಂಸ ಬಸ್ ಬಿಡೋ ಥರ ಒಂದು ವಿಡಿಯೋ ಪ್ರಸಾರ ಮಾಡಿ ಸರ್ ಅಂತ ಮನವಿ ಮಾಡ್ಕೊಳ್ತಿದ್ರು. ಸೊ ಅವರಿಗೋಸ್ಕರ ಈ ವಿಡಿಯೋನ ಪ್ರಸಾರವನ್ನು ಮಾಡ್ತಾ ಇದ್ದೀನಿ. ಸೊ ಅವರಿಗೋಸ್ಕರ ಅಂತ ಅಲ್ಲ, ಸೊ ಅವರ ಒಂದು ಕೋರಿಕೆಯ ಮೇರೆಗೆ, ಅವರ ಒಂದು ಮನವಿಯ ಮೇರೆಗೆ ಈ ವಿಡಿಯೋನ ಪ್ರಸಾರ ಮಾಡ್ತೀನಿ. ಸೊ ಇದರಿಂದ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಎಲ್ಲ ಲಕ್ಷಾಂತರ ಭಕ್ತಾದಿಗಳಿಗೂ ಅನುಕೂಲವಾಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಬಹುಶಃ ನಮ್ಮ ಕರ್ನಾಟಕ ಸರ್ಕಾರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ಎಲ್ಲರೂ ಸಹ ಬಡವರೇ ಅಂತ ತೀರ್ಮಾನ ಮಾಡಿಬಿಟ್ಟಿದೆ ಏನೋ ಗೊತ್ತಿಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳು ಆಗಮಿಸಿದರು ಸಹ ಸೊ ಈ ಒಂದು ಸನ್ನಿಧಿಗೆ ರಾಜಹಂಸ ಬಸ್ಗಳನ್ನು ಬಿಡೋದ್ರಲ್ಲಿ ವಿಫಲವಾಗಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇಲ್ಲಿ ನಾವು ಇಲ್ಲಿರ್ತಕ್ಕಂಥ ಡಿಪೋ ಮ್ಯಾನೇಜರ್ ಅವರನ್ನ ಸಂಪರ್ಕವನ್ನ ಮಾಡ್ತೀನಿ. ಸರ್, ರಾಜಹಂಸ ಬಸ್ ಯಾವಾಗ ಬರ್ತದೆ ಅಂತ ಕೇಳ್ತೀನಿ. 8:30ಗೆ ಬರುತ್ತಪ್ಪ ಇಲ್ಲಿಗೆ, ಅಂದ್ರೆ ಮಹದೇಶ್ವರ ಬೆಟ್ಟಕ್ಕೆ 8:30ಗೆ ಬರ್ತದೆ. ಅದು ಸರಿಯಾಗಿ ಬರೋದಿಲ್ವಂತೆ ಕಣ್ರಿ, ಸರಿಯಾಗಿ ಬರೋದಿಲ್ವಂತೆ, ಯಾಕಂದ್ರೆ ಕಲೆಕ್ಷನ್ ಆಗಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದಾರೆ. ಸೊ ರಾಜಹಂಸ ಬಸ್ಸು ಟೈಮಿಂಗ್ಸು 8:30ಗೆ ಬರ್ತದೆ ಅಂತ ಅಂದ್ರೆ ಅವ್ರಿಗೆ ಟೈಮಿಂಗ್ಸ್ ಅವ್ರಿಗೆ ಖಚಿತ ಇಲ್ಲ, ಯಾವ ಟೈಮಿಂಗ್ಸ್ ಬರ್ತದೆ ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಸೊ ಈ ತರ ಇದೆ ಇಲ್ಲಿ ಪರಿಸ್ಥಿತಿ. ಸೊ ಬಹುಶಃ ರಾಜಹಂಸ ಬಸ್ನಿಂದ ಯಾವುದೇ ತರಹದ ಆದಾಯಗಳು ಏನೋ ಈ ಮಲೆ ಮಹದೇಶ್ವರರ ಸನ್ನಿಧಿಗೆ ಆಗಮಿಸುವ ಬಸ್ಗಳಿಗೆ ದೊರಕುತ್ತಿಲ್ಲ ಅನ್ನೋ ತರ ಅವ್ರು ಮಾತಾಡ್ತಾ ಇದ್ದಾರೆ. ಸೊ ಮುಂದಿನ ದಿವಸ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಮುಂದಿನ ದಿವಸ ಅಂದ್ರೆ ಬೆಂಗಳೂರು ನಗರದಿಂದ ಮತ್ತು ಮೈಸೂರು ನಗರದಿಂದ 2 ರಾಜಹಂಸ ಬಸ್ಗಳನ್ನ ಅಳವಡಿಸಿದರೆ ತುಂಬಾ ಒಳಿತು. ಯಾಕೆಂತಂದ್ರೆ ಸಾಮಾನ್ಯವಾಗಿ ಭಕ್ತಾದಿಗಳಿಗೆ ಆ ಬಸ್ ಯಾವ ಸಮಯಕ್ಕೆ ಬರುತ್ತೆ, ಯಾವ ಸಮಯಕ್ಕೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ಆದ್ದರಿಂದ ಸೊ ಏನು ಮಾದಪ್ಪನ ಬೆಟ್ಟಕ್ಕೆ ರಾಜಹಂಸ ವಾಹನದಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಸೂಕ್ತ ಮಾಹಿತಿ ಇಲ್ಲದ ಕಾರಣದಿಂದ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಲು ಎಲ್ಲೋ ಒಂದ್ ಕಡೆ ವಿಫಲವಾಗಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ಸೊ ಏನು ರಾಜಹಂಸ ಬಸ್ಸು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಅವಶ್ಯಕತೆ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನಕ್ಕೆ ಶೇರ್ ಮಾಡಿ ಸಹಕರಿಸ್ರಪ್ಪ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಇದು ಸರ್ಕಾರದ ಮಟ್ಟಿಗೆ ರೀಚ್ ಆಗಲಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ 2 ರಾಜಹಂಸ ಬಸ್ಗಳು ಆಗಮಿಸ್ಲಿ ಅಂತ ಆ ಭಗವಂತ ಮಲೆ ಮಹದೇಶ್ವರನಲ್ಲಿ ಬೇಡ್ಕೊಳ್ತೀನಿ. ಹಾಗೆ ಸರ್ಕಾರ ದಯಮಾಡಿ ಈ ಒಂದು ಪುಣ್ಯಕ್ಷೇತ್ರಕ್ಕೆ 2 ರಾಜಹಂಸ ವಾಹನಗಳನ್ನ ಅಳವಡಿಸಿದ್ರೆ ಒಳಿತು. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಮತ್ತೆ ನಮ್ಮ ಸಾರ್ವಜನಿಕ ವಲಯ ಇರಲಿ, ಯಾರೇ ಆಗಲಿ, ಪ್ರತಿಯೊಬ್ಬರು ಯಾರೇ ಆಗಲಿ ಮಹದೇಶ್ವರನ ಭಕ್ತಾದಿಗಳಿಗೆ ಸೂಕ್ತವಾಗಿ ಅಂದರೆ ಬೆಂಗಳೂರು ನಗರ ಮತ್ತು ಮೈಸೂರು ನಗರ ಏನು ಈ ಒಂದು ಪಟ್ಟಣ ಪ್ರದೇಶದಿಂದ ಆಗಮಿಸುವ ಭಕ್ತಾದಿಗಳು ಆರಾಮಾಗಿ ಒಂದು ಟೈಮಿಂಗ್ಸನ್ನು ಫಿಕ್ಸ್ ಮಾಡಿಕೊಂಡು ಅಂದರೆ ರಾತ್ರಿಯ ಸಮಯದಲ್ಲಿ ಪ್ರಯಾಣ ಮಾಡಿದರೆ ತುಂಬ ಒಳಿತು. ಯಾಕೆಂದರೆ ಕೆಲವರು ಭಕ್ತಾದಿಗಳು ಅವರ ಒಂದು ಕರ್ತವ್ಯದ ನಿಮಿತ್ತ ಸರಿಯಾದ ಸಮಯಕ್ಕೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಲು ಕಷ್ಟಕರ ಆಗುತ್ತೆ. ಸೊ ರಾತ್ರಿ ಸಮಯ ಸುಮಾರು 10 ಗಂಟೆಯ ಸಮಯಕ್ಕೆ ಸೊ ಒಂದು ಜರ್ನಿ ಸಮಯವನ್ನು ನಿಗದಿಪಡಿಸಿದ್ರೆ ರಾತ್ರಿ 10ರ ಸಮಯಕ್ಕೆ ಅಂದರೆ ಭಕ್ತಾದಿಗಳು ನಿದ್ರಿಸಿ ಆಗಮಿಸುವ ರೀತಿಯಲ್ಲಿ ಒಂದು ಹೊಸ ಥರದ ಒಂದು ವ್ಯವಸ್ಥೆಯೊಂದಿಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸುಮಾರು ರಾತ್ರಿ ಸಮಯ 10 ಗಂಟೆಗೆ ಪ್ರಯಾಣವನ್ನು ಪ್ರಾರಂಭಿಸಿದಲ್ಲಿ ಸೊ ಇಲ್ಲಿಗೆ ಬೆಳಗಿನ ಜಾವ 5ರಿಂದ 6 ಗಂಟೆ ಸಮಯಕ್ಕೆ ಬಂದು ರೀಚ್ ಆಗೋ ಥರ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ಮಾಡೋದ್ರೊಂದಿಗೆ ಮೈಸೂರು ಮತ್ತು ಬೆಂಗಳೂರು ಪಟ್ಟಣ ಪ್ರದೇಶಗಳಿಂದ ರಾಜಹಂಸ ಸಾರಿಗೆ ಬಸ್ಗಳನ್ನು ಅಳವಡಿಸಬೇಕಾಗಿ ವಿಡಿಯೋ ಮೂಲಕ ಸರ್ಕಾರದಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀವಿ ಬಂಧುಗಳೇ. ನಾನು ಬಂದು ಇಲ್ಲಿ ಕೇಳ್ಕೊಂಡೆ, KSRTC ಇಲ್ಲಿರ್ತಕ್ಕಂಥ ಡಿಪೋ ಮ್ಯಾನೇಜರ್ ಪಾಪ ತುಂಬ ಅಸಮಾಧಾನವಾಗಿ ಹೇಳ್ತಾರೆ. ನನಗೆ ಭಾಳ ಬೇಜಾರಾಯ್ತು, ಇದೇನಪ್ಪ ಹಿಂಗೆ ಹೇಳ್ತಾರೆ ಇವರು ಅಂತ. ಏ ಓರಿ, ಅದು ಯಾವ ಟೈಮ್ ಬರುತ್ತೆ ಏನೋ ಒಂದು ಗೊತ್ತಿಲ್ಲ, ಇರೋದು ಒಂದೇ ಒಂದು, ಅದು ಮೈಸೂರಿಂದ ಬರ್ತದೆ, ಒಂದ್ಸಲ ಬಂದರೆ ಒಂದ್ಸಲ ಬರೋದಿಲ್ಲ, 8:30ಗೆ ಬರ್ತಾನೆ ಅಂತಂತಂದ್ರು. ಅಂದರೆ ಅವ್ರಿಗೆ ಸರಿಯಾದ ಮಾಹಿತಿನೇ ಇಲ್ಲ. ಯಾಕೆಂದರೆ ಸೂಕ್ತವಾದ ಸಮಯವನ್ನು ನಿಗದಿಪಡಿಸಿಲ್ಲ, ಸರಿಯಾದ ಸಮಯಕ್ಕೆ ಆಗಮಿಸ್ತಾ ಇಲ್ಲ. ಸೊ ಇದೇ ಮೇಯ್ನ್ ರೀಸನ್. ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದಾದಾರರು ಮತ್ತು ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಕಳೆದ 2 ತಿಂಗಳಿಂದ ಸತತವಾಗಿ ಒಂದು ಇಲ್ಲಾಂದ್ರೂ ಒಂದು 200 ಕಮೆಂಟ್ ಹಾಕಿದ್ದಾರೆ. ಪ್ರತಿಯೊಂದು ವೀಡಿಯೋಗೂ ಕಮೆಂಟ್ ಹಾಕ್ತಾಯಿದ್ರು, ಸಹ ರಾಜಹಂಸ ಬಸ್ ಬರೋದ್ರ ಕಡೆ ಗಮನ ಹರಿಸಿ ಸಹ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಕ್ಕೆ ಸಹ, ಒಂದು ವೀಡಿಯೋ ಮಾಡೋಕ್ಕೆ ಅಂತ ಹೇಳ್ತಿದ್ರು. ಸೊ ಅದರ ಮೇರೆಗೆ ನಮ್ಮ ಚಂದಾದಾರರಿಗೋಸ್ಕರ ಈ ಒಂದು ವಿಡಿಯೋನ ಪ್ರಸಾರವನ್ನು ಮಾಡಿರ್ತೀನಿ ಬಂಧುಗಳೇ. ಸೊ ಭಕ್ತಾದಿಗಳಿಗೋಸ್ಕರ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಯಾಕಂದರೆ ಇದು ರಾಜಹಂಸ ವಾಹನಗಳನ್ನು ಬಿಟ್ಟಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಲಕ್ಷಾಂತರ ಜನ ಭಕ್ತಾದಿಗಳಿಗೂ ಸಹ ತುಂಬ ತುಂಬ ಅನುಕೂಲವಾಗುತ್ತೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ಸೊ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ದಯಮಾಡಿ ಸರ್ಕಾರದ ವತಿಯಿಂದ 2 ರಾಜಹಂಸ ಬಸ್ಗಳನ್ನು ಅಳವಡಿಸಿದರೆ ತುಂಬ ಒಳಿತು.